ನಾವಿಲ್ಲಿ ಸೇರಿರೋ ಕಾರಣ ಈ ಕೆರೆ ಒಂದು ಕಾರ್ಯನ ನಾವು ಚಾಲನೆ ಕೊಡಬೇಕು ಅಂತ. ಅದು ಬರೀ ತಳ್ಳೂರಿಗೆ ಸೀಮಿತ ಆಗಬಾರ್ದು, ಈ ಒಂದು ಕೆರೆಗೆ ಆಗಬಾರ್ದು. ನನ್ನ ಕನಸಿರೋದು ರಾಜ್ಯಾದ್ಯಂತ ಇಡೀ ಕರ್ನಾಟಕದಲ್ಲಿ ಎಲ್ಲ ಕೆರೆಗಳ ಹೂಳೆತ್ತುವಂತ ಕೆಲಸ ಆಗಲೇಬೇಕು. ಇದು ಸ್ಟಾರ್ಟ್.
ನಟ yash ಅವರ ಶ್ರಮ ಸಾರ್ಥಕವಾಗಿದೆ. ಕೊಪ್ಪಳದ ತಲ್ಲೂರು ಕೆರೆಯ ಹೂಳೆತ್ತುವ ಕೆಲಸ ಸಾಗುತ್ತಿದ್ದಂತೆಯೇ ಕೆರೆಯ ಅಂತರ್ಜಲ ಉಕ್ಕಿದೆ. ಕಳೆದ ತಿಂಗಳ 28ರಂದು ಈ ಕೆರೆ ಹೂಳೆತ್ತುವುದಕ್ಕೆ ಸ್ವತಃ yash ಚಾಲನೆ ಕೊಟ್ಟಿದ್ದರು.
ಈಗ ಈ ಕೆರೆ ನಿಮ್ಗೆ ಯಾರಿಗಾದ್ರೂ ಇದು ನೀರು ತುಂಬಿ ಇಲ್ಲೆಲ್ಲ ಬೇರೆ ತರ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಈ ಕೆಲಸ ಇನ್ನು 3ರಿಂದ 4 ವರ್ಷ ಆದ್ಮೇಲೆ ನಿಮಗೆ ಫಲ ಕೊಡುತ್ತೆ. ಬಟ್ ಇವತ್ತಿಂದ ಶುರು ಮಾಡ್ಬೇಕು ನಾವು.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.
ಕಾಮಗಾರಿ ಭರದಿಂದ ನಡೆಯಿತು. ಹೂಳು ತೆಗೆಯುತ್ತಿದ್ದಂತೆ ಕೆರೆಯಲ್ಲಿ ಅಂತರ್ಜಲ ಹೆಚ್ಚಿದೆ. ಇದನ್ನ ಕಂಡ ಸುತ್ತಮುತ್ತಲಿನ ಗ್ರಾಮಸ್ಥರು ಕುಣಿದಾಡಿದರು. ಕೆರೆಯ ಜೀರ್ಣೋದ್ಧಾರಕ್ಕಾಗಿ ಯಶೋಮಾರ್ಗ ಫೌಂಡೇಶನ್ನಿಂದ 4 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗುತ್ತಿದೆ. ಈ ಮೊದಲು yash ಸುದ್ದಿಯಾಗಿದ್ದೇ ಬೇರೆ ಬೇರೆ ಕಾರಣಗಳಿಗಾಗಿ. ಸಮಾಜ ಸೇವೆ ಮಾಡುವ ವಿಷಯದಲ್ಲಿ yash ಕೊಟ್ಟ ಹೇಳಿಕೆ ಇದಕ್ಕೆ ಕಾರಣ. ಕೆಲವು ಸುದ್ದಿವಾಹಿನಿಗಳು yash ಅವರ ಹೇಳಿಕೆಯನ್ನು ಹಿಡಿದು ಜರಿದವು. ತಮ್ಮನ್ನ yash ಟಾರ್ಗೆಟ್ ಮಾಡಿದ್ದಾರೆ ಎಂದು ಸುದ್ದಿ ಮಾಡಿದವು. ನಂತರ ಎಲ್ಲಿದ್ದಾರೆ yash ಎಂಬ ದೊಡ್ಡ ಟ್ರಾಲ್ ಆಯಿತು. ಕಂಡ ಕಂಡದಕ್ಕೆಲ್ಲ ಎಲ್ಲಿದ್ದಾರೆ yash ಅನ್ನೋ ಸ್ಲೋಗನ್ ಕೇಳಿಬರಲಾರಂಭಿಸಿತು. ಆದರೆ yash ತಲೆಕೆಡಿಸಿಕೊಳ್ಳಲಿಲ್ಲ. ತಮ್ಮ ಪಾಡಿಗೆ ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡರು. ಅದರ ಫಲವೇ ಈ ಆಧುನಿಕ ಭಗೀರಥ ಪಟ್ಟ.
ನಾವಿಲ್ಲಿ ಸೇರಿರೋ ಕಾರಣ ಈ ಕೆರೆ ಒಂದು ಕಾರ್ಯನ ನಾವು ಚಾಲನೆ ಕೊಡಬೇಕು ಅಂತ. ಅದು ಬರೀ ತಳ್ಳೂರಿಗೆ ಸೀಮಿತ ಆಗಬಾರ್ದು, ಈ ಒಂದು ಕೆರೆಗೆ ಆಗಬಾರ್ದು. ನನ್ನ ಕನಸಿರೋದು ರಾಜ್ಯಾದ್ಯಂತ ಇಡೀ ಕರ್ನಾಟಕದಲ್ಲಿ ಎಲ್ಲ ಕೆರೆಗಳ ಹೂಳೆತ್ತುವಂತ ಕೆಲಸ ಆಗಲೇಬೇಕು. ಇದು ಸ್ಟಾರ್ಟ್.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.
News bureau, Liveday Karnataka.